ನಾನು ಈ ಒಂದು ಚಾನಲ್ ಅಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಸೌಜನ್ಯ ಕೇಸ್ ಬಗ್ಗೆ. ಆ ಒಂದು ವಿಡಿಯೋ ಯಾವ ತರ ಸೆನ್ಸೇಷನಲ್ ಆಯ್ತು ಅಂತ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಅದಾದ್ಮೇಲೆ ಬಹಳಷ್ಟು ಸೋ ಕಾಲ್ಡ್ ಜ್ಞಾನಿಗಳು ಮುಂದೆ ಬಂದು ಒಂದು ಸವಾಲ್ ಹಾಕಿದ್ರು, ನೀವು ಹೇಳೋದಕ್ಕೆಲ್ಲ ನಿಮ್ಮ ಹತ್ರ ಸಾಕ್ಷಿ ಇದೆ ಅಂದ್ರೆ ಆ ಸಾಕ್ಷಿನ ಪಬ್ಲಿಕ್ ಮಾಡಿ ಅಥವಾ ಕೋರ್ಟ್ ತಗೊಂಡು ಹೋಗಿ ಬೀದಿ ರಂಪಾಟ ಯಾಕೆ ಮಾಡ್ತಿದ್ದೀರಾ ಅಂತ. ಅದಾದ್ಮೇಲೆ ನಾನು ಒಂದು ವಿಡಿಯೋ ಮಾಡಿದೆ ಸಾಕ್ಷಿ ನಾಶ ಅಂತ. ಅಂಡ್ ಆ ಒಂದು ವಿಡಿಯೋದಲ್ಲಿ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೈನ್ ಮಾಡಿದೀನಿ ಹೇಗೆ ಸೌಜನ್ಯ ಕೇಸಲ್ಲಿ ಬಹಳಷ್ಟು ಸಾಕ್ಷಿಗಳು ನಾಶ ಆಗಿದಾವೆ ಅಂತ. ಆದ್ರೂ ಕೆಲವೊಬ್ಬರದು ಮಾತ್ರ ಅದೇ ಇದ್ದಿದೆ, ಕೋರ್ಟಲ್ಲಿ ಹೋಗಿ ನ್ಯಾಯ ಕೇಳಿ ಬೀದಿ ರಂಪಾಟ ಯಾಕೆ ಮಾಡ್ತಿದ್ದೀರಾ ಅಂತ. ಹಾನೆಸ್ಟ್ಲಿ ಹೇಳಬೇಕು ಅಂದ್ರೆ, ಮನ್ಸಾಕ್ಷಿ ಮುಟ್ಕೊಂಡು ಹೇಳಬೇಕು ಅಂದ್ರೆ ಸೌಜನ್ಯ ಕೇಸಲ್ಲಿ ಬಹಳಷ್ಟು ಸಾಕ್ಷಿಗಳು ನಾಶ ಆಗಿದಾವೆ. ಅಂಡ್ ಮಿಕ್ಕಿರುವಂತಹ ಸಾಕ್ಷಿಗಳನ್ನ ಇಟ್ಕೊಂಡು ಕೋರ್ಟಲ್ಲಿ ಹೋಗಿ ನ್ಯಾಯ ಕೇಳಿದ್ರೆ ನ್ಯಾಯ ಸಿಗೋದು ಬಹಳ ಕಷ್ಟ. ಸೊ ಏನಪ್ಪಾ ಮಾಡೋದು, ನಮ್ಮ ಕಣ್ಣು ಮುಂದೆ ಆರೋಪಿಗಳು ಐಷಾರಾಮಿ ಜೀವನ ನಡೆಸ್ತಿದ್ದಾರೆ, ಆದ್ರೆ ಸಾಕ್ಷಿ ಇಲ್ಲದೆ ಅವ್ರು ಏನು ಮಾಡಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಲ್ಲಿ ಇರ್ಬೇಕಾದ್ರೆ ಆ ಸರ್ವಶಕ್ತಿಯ ಕೃಪೆ ಅನ್ಸುತ್ತೆ, ಇನ್ನೇನು ಮುಗೀತು, ನಾವು ಮುಂದೆ ಏನು ಮಾಡಕ್ಕಾಗಲ್ಲ ಅಂತ ಬೇಜಾರಲ್ಲಿ ಇರ್ಬೇಕಾದ್ರೆ ಈ ವ್ಯಕ್ತಿ ಇಷ್ಟು ದಿನ ಅದೆಲ್ಲಿದ್ದೋ ಗೊತ್ತಿಲ್ಲ, ಆದ್ರೆ ಈಗ ಮುಂದೆ ಬಂದಿದ್ದಾನೆ. ಅಂಡ್ ಈ ವ್ಯಕ್ತಿ ಧರ್ಮಸ್ಥಳದಲ್ಲಿ 23 ವರ್ಷಗಳ ಕಾಲ ಕೆಲಸ ಮಾಡಿದಾನೆ. ಅಂಡ್ ಅದು ಯಾವ ತರ ಕೆಲಸ ಗೊತ್ತಾ, ದಣಿಗಳು ಮಾಡಿ ಅಥವಾ ಮಾಡಿ ಬಿಸಾಡಿರುವಂತಹ ಹೆಣಗಳನ್ನ ಯಾರಿಗೂ ಗೊತ್ತಾಗದಿರೋ ರೀತಿ ಎತ್ಕೊಂಡು ಹೋಗಿ ಎಲ್ಲೋ ದೂರದಲ್ಲಿ ಯಾವುದೋ ಕಾಡಲ್ಲಿ ಮಣ್ಣು ಮಾಡ್ಬಿಟ್ಟು ಬರೋದು, ಇದು ಈ ವ್ಯಕ್ತಿಯ ಕೆಲಸ. ಒಂದು ಅಂದಾಜು ಪ್ರಕಾರ ಈ ವ್ಯಕ್ತಿ ತನ್ನ 20 ಇಯರ್ಸ್ ಆಫ್ ಸರ್ವಿಸ್ ಅಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ಹೆಣಗಳನ್ನ ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಅಕ್ರಮವಾಗಿ ಮಣ್ಣು ಮಾಡಿದಾನೆ. ಅಂಡ್ ಆ ಹೆಣಗಳನ್ನ ಎಲ್ಲೆಲ್ಲಿ ಮಣ್ಣು ಮಾಡಿದಾನೆ ಅನ್ನುವಂತಹ ವಿಷಯ ಇವನೊಬ್ಬನಿಗೆ ಬಿಟ್ರೆ ಇನ್ ಯಾರಿಗೂ ಗೊತ್ತಿಲ್ಲ. And now he's ready to take out all those bodies because ಈಗ ಈತನಿಗೆ ಪಾಪ ಪ್ರಜ್ಞೆ ಅನ್ನೋದು ಬಂದಿದೆ. ಅಂಡ್ ಈಗ ಅಸ್ಲಿ ಆಟ ಶುರು, ಆಟ ಅಲ್ಲ ಶಿವತಾಂಡವ ಈ ಸತಿ.
ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಗಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾಂ ಢಮಡ್ಡಮಡ್ಡಮಡ್ಡಮನ್ನಿನಾದ
ಮತ್ತೆ ಆಕೆಯ ಮಗಳು ಯಾವ ಕಾಲೇಜಲ್ಲಿ ಓದ್ತಿದ್ಲು ಅನ್ನೋದಕ್ಕೆ ದಾಖಲೆ ಸಮೇತ ನೀವು ಆ ಕನ್ನಡದಲ್ಲಿ ಕೊಡೋಕೆ ಇದ್ರೆ ನಾವು ಎನಿ ಟೈಮ್ ರೆಡಿ ಇದೀವಿ. ದಾಖಲೆ ಕೊಟ್ಟಿಲ್ಲ ಅಂದ್ರೆ ನೀವು ವ್ಯವಸ್ಥಿತ ಪಿತೂರಿಯನ್ನು ಧರ್ಮಸ್ಥಳದ ವಿರುದ್ಧ ಮಾಡ್ತಿದ್ದೀರಾ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ನೀವು ಏನು ಅರ್ಥ ಮಾಡ್ಕೋಬೇಡಿ. ಆಯಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾಳೆ, ಪೊಲೀಸರ ಮುಂದೆ ಹೇಳ್ತಾ ಇದ್ದಾಳೆ, ಯಾವ ಪೊಲೀಸರು ಯಮ್ಮ ಸ್ಟೆನೋಗ್ರಾಫರ್ ಇಲ್ಲ, ಯಮ್ಮ ಕಲ್ಕತ್ತಾದಲ್ಲಿ ಇಲ್ಲ, ಯಮ್ಮ ದೂರೇ ಕೊಟ್ಟಿಲ್ಲ, ಆ ತರ ಇದುವರೆಗೆ ಯಾರು ಬಂದಿಲ್ಲ. ಇದು ಮಾಧ್ಯಮದಲ್ಲಿನೂ ಇದೆ. ಯಾರು ನೀವೇ ಹಂಗೆ ಹೇಳ್ತಾ ಇದ್ದೀರಾ? ಕೋರ್ಟಲ್ಲಿ ಒಂದು ಲಾಯರ್ ಹೇಳಿದ್ರು, ಅವ್ರು ನೋಡಿ ಇಂಗ್ಲಿಷ್ ಹೆಂಗಿದೆ, ಆಯಮ್ಮ ಸ್ಟೆನೋಗ್ರಾಫರ್ ಹೆಂಗು ಅಂತ ಪ್ರಶ್ನೆ ಮಾಡಿದ್ದಾರೆ.
So Belthangady, I going to Belthangady station, missing complaint, not get the complaint. So another person is your daughter, another person is going out. I don't know. You watch, going to watch, and some further, I don't know. So I will return to Dharmasthala one place. I will sit in the one place. So three members I am coming, unwanted persons, I don't know persons. So going to your daughter is here. I will see the daughter. You come. So I will three person to going to person to going to see.
ಪ್ರಮೋದಮಾನ ಮಾನಸೇ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೇ ಮನೋ ವಿನೋದ ಮೇದು ವಸ್ತುನಿ. ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾ ಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಾಂಧ ಸಿಂಧುರ ಸ್ಫುರತ್ವಗುತ್ತರೀಯ ಮೇದುರೇ.
ವಾಪಸ್ ತಂದು ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ. ಅವ್ರು ತಂದು ಕೊಡ್ತಾರೆ ಅಂದ್ರೆ ನಾನು ಕ್ಲೇಮ್ ಮಾಡ್ಬೋದು, ಅವ್ರು ತಂದು ಕೊಡಲ್ಲ. ಆದ್ರೂ ನಾನು ಅವರ ಒಂದು ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ, ತೋರಿಸ್ತೀನಿ.
13 ದಿನ ಆಯ್ತು, 14 ದಿನ ಆಯ್ತು ಅಂತ ನಾನು ಈ ಪೂರ್ವ ವರ್ಷ ಕೊಡ್ತೀನಿ ಅವರಿಗೆ. ಒಂದು ಅಸ್ಥಿ ಪಂಜರವನ್ನು ಅದನ್ನು ತೋರಿಸಲಿ. ಅಲ್ಲಿ ಮಂಜುನಾಥ ಸ್ವಾಮಿ ಇದ್ದಾನೆ, ಅಲ್ಲಿ ಮಂಜುನಾಥ ಸ್ವಾಮಿ ಇದ್ದಾನೆ. ಆ ಸ್ಥಳಕ್ಕೆ ನೋಡಿ, ಇವತ್ತು ಬೇರೆ ಬೇರೆ ಊರಿನ ಹೆಸರು ಸ್ಥಳಗಳಿವೆ, ಆದ್ರೆ ಯಾವ ಸ್ಥಳಕ್ಕೂ ಧರ್ಮ ಅಂತ ಹೆಸರು ಬಂದಿಲ್ಲ. ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ನಾವು ಒಪ್ಕೊಳ್ತೇವೆ. ಇವತ್ತು ನಿಜವಾಗ್ಲೂ ಯಾರು ಆ ಕೃತ್ಯಕ್ಕೆ ಇದಾಗಿದ್ದಾರೆ, ಆ ಧರ್ಮಸ್ಥಳದ ಮಂಜುನಾಥ ನಮ್ಮ ಮುಂದೆ. ಯಾಕಂದ್ರೆ ಮೊದಲ ಏನಾಗ್ತಿತ್ತು, ಶಿಕ್ಷೆ ಅಲ್ಲಿ ನರಕ ಸ್ವರ್ಗ ಅಂತ ಇಲ್ಲೇ ಶಿಕ್ಷೆ ಕೊಡ್ತಾನೆ ನಮ್ಮ ಮಂಜುನಾಥ ಸ್ವಾಮಿ.
ಅಂಡ್ ಆ ಹೆಣಗಳನ್ನ ಎಲ್ಲೆಲ್ಲಿ ಮಣ್ಣು ಮಾಡಿದಾನೆ ಅನ್ನುವಂತಹ ವಿಷಯ ಇವನೊಬ್ನಿಗೆ ಬಿಟ್ರೆ ಇನ್ ಯಾರಿಗೂ ಗೊತ್ತಿಲ್ಲ.
ನಿಮ್ಮನ್ನ ಹೊರತುಪಡಿಸಿ ನೀವು ಹೇಳಿದ್ರಲ್ಲ ಮೂರ್ನಾಲ್ಕು ಜನ, ನಿಮ್ಮ ಬಾವ, ರಾಜು, ನೀವು ಅತ್ರಿ ಅಂತ, ನಿಮ್ಮನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಆವಾಗ ನೀವು ಅಗಿವಾಗ ಕೂತಾಕುವಾಗ ಇದ್ರ?
ಇದ್ರು.
ಯಾರ್ಯಾರಿದ್ರು?
ನನ್ನ ಭಾವ ಇದ್ರು ಮಾರ ಅಂತ, ನನ್ನ ಅಣ್ಣ ಇದ್ರು.
ಹೆಸರು ಹೇಳಕ್ ಯಾರ್ಯಾರಿದ್ರು?
ಅನಾಸಿ, ಮಾರ, ರಾಜು, ರಂಗ.
ಹೆಸರು ಹೇಳಕ್ ಹೋಗ್ಬೇಡಿ, ಇವ್ರು ಇವ್ರು ಇದ್ರು ಅಂತ ಹೇಳಿ.
ಒಂದು ಐದಾರು ಜನ ಇರ್ತಾ ಇದ್ವಿ.
ಐದಾರು ಜನ.
ನಮನ್ನಿಲಿಂಪ ನಾಯಕಂ ಸುಧಾಮಯೂಖಲೇಖಯಾ ವಿರಾಜಮಾನ ಶೇಖರಂ ಮಹಾಕಪಾಲಿ ಸಂಪದೆ ಶಿರೋಜಟಾಲಮಸ್ತು ನಃ.
ಬುರುಡೆ ಬಗ್ಗೆ, ಬುರುಡೆಗಳು ಏನಂತ ಹೇಳಿದ್ರೆ ಅಲ್ಲಿ ಕಾಡು ಹಂದಿಗಳು, ಮುಳ್ಳು ಹಂದಿಗಳು ಮತ್ತೆ ಉಡ ಏನಿದೆಯಲ್ಲ, ಉಡ ಮತ್ತೆ ಮುಳ್ಳು ಹಂದಿಗೆ ನಮಗೂ ಕೂಡ ಗೊತ್ತಿರುವಂಗೆ ನಮ್ದು ತೋಟ ಇದೆ, ಅವು ಎಲ್ಲ ಏನಂತ ತಲೆ ಬುರುಡೆ ಅಂದ್ರೆ ಬಹಳ ಇಷ್ಟ ಅವಕ್ಕೆ. ಅದರಲ್ಲಿನೂ ಕೂಡ ಕೊಳಿತಾ ಇರುವಂತಹ ಶವದ್ದು ತಲೆ ಬುರುಡೆ ಅಂದ್ರೆ ಅವು ಕಚ್ಕೊಂಡು 5 ಫೀಟ್ ಆಳದಲ್ಲಿ ಇದ್ರು ಕೂಡ ಆ ಕಾಡು ಹಂದಿ ಇರ್ಬೋದು, ಮುಳ್ಳು ಹಂದಿ ಆಗಲಿ, ಅದನ್ನ ಕೆದಕಿ ತಲೆ ಬುರುಡೆನ ಕಚ್ಕೊಂಡಿರ್ತಾರೆ. ಆನಂತರ ಹೈನಾ ಕೂಡ ಇದೆ. ನಮ್ಮ ಕಡೆ ಏನಂತಾರೆ ಕಿರ್ಬ ಅಂತಾರೆ, ಕತ್ತೆ ಕಿರ್ಬ ಅಂತ ಹೇಳಿ. ಅವಕ್ಕೆ ಮನುಷ್ಯನ ಶವ ಅಂದ್ರೆ ತುಂಬಾ ಇಷ್ಟ. ಅವುಗಳು ಏನು ಮನುಷ್ಯನ ಬುರುಡೆ ಮುಂಡ ಅಂದ್ರೆ ರುಂಡ ಏನಿರ್ತಲ್ಲ, ಅದನ್ನ ತಗೊಂಡು ಹೋದಾಗ ಇದು ಬರೀ ಪಕ್ಕೆಲುಬು ಕೈ ಕಾಲು ಇಷ್ಟೇ ಇರ್ತದೆ, ಅವು ಸೌದು ಹೋಗಿರ್ತದೆ.
ದಾಖಲೆ ನಮ್ಮ ಹತ್ರ ಇದೇ ಮೊಬೈಲ್ ಎಲ್ಲಾ ದಾಖಲೆಗಳು ಕೂಡ ಇದೆ, ತೋರಿಸ್ತೀನಿ.
ಎಲ್ಲಾ ಸಾಕ್ಷಿಗಳನ್ನ ಜನರ ಮುಂದೆ, ಮಾಧ್ಯಮದ ಮುಂದೆ ಇಟ್ಟು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕ್ರಾಂತಿಯುತವಾದಂತಹ ಚಳವಳಿ.
ನಾಳೆ ದಾಖಲೆ ಸಮೇತ 7 ಗಂಟೆಗೆ ಲೈವ್ ಅಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಪ್ರಮುಖ ದಾಖಲೆಯನ್ನ ನಾಳೆ ಬಿಟ್ಟು ಇವ್ರನ್ನ ಬೆತ್ತಲೆ ಮಾಡ್ತಾ ಇದ್ದೀನಿ.
ನಮ್ಮ ಹತ್ರ ಅಂತ ಹೇಳಿದ್ರೆ ಅವ್ರು ಯಾರು ಸಾಕ್ಷಿಗಳಿದ್ದಾರೆ, ಅವ್ರು ಎಲ್ಲರೂ ಕೇಳ್ತಾ ಇದ್ದಾರೆ ನಮಗೆ, ನಾವು ರೆಡಿ ಇದ್ದೀವಿ, ನಮ್ಮನ್ನು ಕರ್ಕೊಂಡು ಹೋಗಿ ನ್ಯಾಯಾಲಯಕ್ಕೆ, ಪೊಲೀಸರ ಮುಂದೆ ಕರ್ಕೊಂಡು ಹೋಗಿ ಯಾವ ರೀತಿ ಅತ್ಯಾಚಾರ ಆಯ್ತು ಅನ್ನೋದು ನಾವು ಹೇಳ್ತೀವಿ. ನೊಂದವರೇ ನಮ್ಗೆ ಕೇಳ್ಕೊಳ್ತಾ ಇದ್ದಾರೆ.
ಇಲ್ಲಿವರೆಗೆ ನಾವು ಹೇಳಿದ್ದು ಬರೀ 10% ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ ನಾನು. ನಾನು ತರುವಂತಹ ಏನು ವಿಟ್ನೆಸ್ ಇದ್ದಾರೆ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು. ಸಾಕ್ಷಿ ತೋರಿಸಬೇಕಾದ್ರೆ ಎಲ್ಲಾ ಟಿವಿ ಚಾನಲ್ ಮಾಧ್ಯಮಗಳಿರಬೇಕು, ಸಿನ್ಸಿಯರ್ ಪೊಲೀಸ್ ಆಫೀಸರ್ಸ್ ಇರಬೇಕು, ಆಫೀಸರ್ಸ್ ಇರಬೇಕು. ಕಳಿಸ್ರಿ, ಇವತ್ತೇ ತೋರಿಸ್ತೇನೆ.
ಮಖಚ್ಛಿದಂ ಗಜಚ್ಛಿದಾಂಧಕಚ್ಛಿದಂ ತಮಂತಕಚ್ಛಿದಂ ಭಜೆ. ಅಖರ್ವ ಸರ್ವ ಮಂಗಲಾ ಕಲಾ ಕದಂಬ ಮಂಜರಿ ರಸಪ್ರವಾಹ ಮಾಧುರಿ ವಿಜೃಂಭಣಾ ಮಧುವ್ರತಂ ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಖಾಂತಕಂ ಗಜಾಂತಕಾಂಧಕಾಂತಕಂ ತಮಂತಕಾಂತಕಂ ಭಜೆ. ಜಯದ್ವದಭ್ರವಿಭ್ರಮ ಭ್ರಮದ್ಭುಜಂಗಮಶ್ವಸದ್ವಿನಿರ್ಗಮತ್ಕ್ರಮಸ್ಫುರತ್ಕರಾಲಭಾಲ ಹವ್ಯವಾಢಿಮಿದ್ಧಿಮಿದ್ಧಿಮಿಧ್ವನನ್ ಮೃದಂಗ ತುಂಗ ಮಂಗಲಧ್ವನಿಕ್ರಮ ಪ್ರವರ್ತಿತ ಪ್ರಚಂಡ ತಾಂಡವ ಶಿವ.
ಅಮ್ಮ, ನಾನು ಡೈರೆಕ್ಟ್ ಆಗಿ ಕ್ವೆಶನ್ ಕೇಳ್ಬಿಡ್ತೀನಿ. ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರ್ಲಿಲ್ಲ ನಿಮ್ಗೆ. ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದ್ರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣವರ್, ಜಯಂತಿ ಟಿ ಇವರೆಲ್ಲ ಹೇಳಿದ್ರು.
ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯ ಭಟ್ ಅಂತ ಎಲ್ಲ ಫೇಕ್?
ಫೇಕು. ಹೌದು, ಅದೆಲ್ಲ ಫೇಕೆ.
ಗಿರೀಶ್ ಮಟ್ಟಣ್ಣವರ್ ನಾಳೆಯಿಂದ ಮುಖ ಎತ್ಕೊಂಡು ಹೆಂಗ್ ಓಡಾಡ್ತಾನೆ? ಹೆಂಗೆ ಜಯನ್ನ ಟಿ ಹೆಂಗ ಮುಖ ಎತ್ಕೊಂಡು ನಾಲ್ಕು ಜನರ ಮುಖ ಹೆಂಗ್ ತೋರಿಸ್ತೀನಿ? ಮತ್ತೆ ಮತ್ತೆ ಹೇಳ್ತೀನಿ ನಾನು, 10 ಸಲ ಹೇಳ್ತೀನಿ. ಈಕೆಯ ಸತ್ಯವನ್ನ ಜನರೆದುರು ತೆರೆದಿಡದೆ ಹೋಗಿದ್ದರೆ ಇವತ್ತು ಹಿಂಗ್ ಕುತ್ಕೊಂಡು ಹೌದು ಇದೆಲ್ಲ ಸುಳ್ಳು ಅಂತ ಹೇಳುವ ಸನ್ನಿವೇಶವೇ ಸೃಷ್ಟಿಯಾಗ್ತಾ ಇರಲಿಲ್ಲ. ಈಕೆಯ ಕಣ್ಣೀರು ಅಲ್ ಜಜೀರಾದಲ್ಲಿ ಟೆಲಿಕಾಸ್ಟ್ ಆಗಿದೆ, BBC telecast ಆಗಿದೆ, ಭಾರತದ ಅಷ್ಟೂ ಭಾಷೆಗಳ ನ್ಯೂಸ್ ಚಾನೆಲ್ನಲ್ಲಿ ಟೆಲಿಕಾಸ್ಟ್ ಆಗಿದೆ. ಎಂಥ ಘೋರ ಅನ್ಯಾಯ ಆಗ್ಬಿಡ್ತು ಗೊತ್ತಾ ಅಂತ. ಒಂದು ನ್ಯಾಷನಲ್ ಚಾನೆಲ್ ನ ಡಿಬೇಟ್ ನೋಡ್ತಾ ಇದ್ದೆ ನಾನು. ಪಾಕಿಸ್ತಾನದಿಂದ ಲೈವ್ಗೆ ಕುಳಿತಂತಹ ಒಬ್ಬ ನಿವೃತ್ತ ಪಾಕಿಸ್ತಾನಿ ಸೇನಾಧಿಕಾರಿ ಧರ್ಮಸ್ಥಳದ ಮಾಸ್ ಮರ್ಡರ್ಗಳು ಅಂತ ಮಾತಾಡ್ತಾನೆ. ಧರ್ಮಸ್ಥಳದ ಮಾಸ್ ಮರ್ಡರ್ಗಳು ಅಂತ. ನಿಮ್ಮನ್ನು ಕ್ಷಮಿಸ್ತಾರಾ ಈ ರಾಜ್ಯದ ಜನ? ಯಾವತ್ತಾರು ಕ್ಷಮೆ ಇದೆಯಾ ನಿಮಗೆ? ನಾಳೆ ತಲೆ ಎತ್ಕೊಂಡು ಓಡಾಡ್ತೀರಾ ಹೊರಗಡೆ ಯಾವುದೋ ಸ್ವಾರ್ಥಕ್ಕೆ? ಅರೆ, ಜೀವನದಲ್ಲಿ ಕಷ್ಟಪಟ್ಕೊಂಡು ದುಡ್ಕೊಂಡು ತಿನ್ಬೇಕ್ರಿ, ಕಷ್ಟಪಟ್ಟು ದುಡಿಬೇಕು ಜೀವನದಲ್ಲಿ, ಇಂಥದ್ದು ಮಾಡೋದಲ್ಲ, ಅಸಹ್ಯ ಇದು. ರಾಜ್ಯದ ಜನರನ್ನ ನಾನು ಕೇಳ್ತಾ ಇರೋದು, ಕ್ಷಮಿಸ್ಬಿಡ್ತೀರಾ ಇವ್ರನ್ನ? ಬಿಟ್ಬಿಡ್ತೀರಾ ಇವ್ರನ್ನ ಸುಮ್ಮನೆ? ನಾಳೆ ತಲೆ ಎತ್ಕೊಂಡು ಓಡಾಡ್ತೀರಾ ನೀವು? ಗಿರೀಶ್ ಮಟ್ಟಣ್ಣವರ್, ಜಯಂತಿ ತಲೆ ಎತ್ಕೊಂಡು ಓಡಾಡ್ತೀರಾ? ನಾಚಿಕೆ ಮಾನ, ಕಷ್ಟಪಟ್ಕೊಂಡು ದುಡ್ಕೊಂಡು ತಿನ್ರು, ಇಂಥ ಬಾಳೆ ಹಾಕ್ಬೇಕು. ಆಸ್ತಿ ಪಾಲು ಬರ್ಬೇಕಾಗಿತ್ತು, ನನಗೆ ದುಡ್ಡು ಕೊಡಿಸಿ ಅಂತ ಬಂದಂತಹ ಆ ಅಜ್ಜಿನ ಇಟ್ಕೊಂಡು ರೇಪ್ ಅಂಡ್ ಮರ್ಡರ್ ಕಥೆ ಸೃಷ್ಟಿ ಮಾಡಿದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ಲಕ್ಷಾಂತರ ಕೋಟ್ಯಾಂತರ ಜನರ ಧಾರ್ಮಿಕ ಭಾವನೆಗಳ ಜೊತೆಗೆ ಆಟ ಆಡಿದ್ರಲ್ಲ, 13 ವರ್ಷಗಳಿಂದ ಆಟ ಆಡ್ತಿದ್ರಿ ಇದನ್ನ, 13 ವರ್ಷಗಳಿಂದ ಆಡ್ತಾ ಇರುವ ಆಟ ಇದು. ಜಸ್ಟಿಸ್ ಫಾರ್ ಸೌಜನ್ಯ ಭಟ್ ಅನ್ನುವುದೇ ಷಡ್ಯಂತ್ರ. ಜಸ್ಟಿಸ್ ಫಾರ್ ಸೌಜನ್ಯ ಭಟ್ ಅನ್ನುವುದು ಷಡ್ಯಂತ್ರ. ನಿಮ್ಮನ್ನ ತಪ್ಪು ಮಾಡಿದ್ದಕ್ಕಾಗಿ ಮಂಜುನಾಥ ಕ್ಷಮಿಸ್ತಾನೋ ಇಲ್ವೋ, ಅಣ್ಣಪ್ಪ ಕ್ಷಮಿಸ್ತಾನೋ ಇಲ್ವೋ, ಸೌಜನ್ಯಳ ಆತ್ಮ ಕ್ಷಮಿಸೋದಿಲ್ಲ ನಿಮ್ಮನ್ನ, ಸೌಜನ್ಯಳ ಆತ್ಮ ಕ್ಷಮಿಸೋದಿಲ್ಲ ನಿಮ್ಮನ್ನ. 2012ರಲ್ಲಿ ಆದಂತಹ ಒಂದು ರೇಪ್ ಅಂಡ್ ಮರ್ಡರ್ ಇಟ್ಕೊಂಡು ಏನೇನೆಲ್ಲ ಆಟ ಆಡಿದ್ರಿ, ಅದರ ಭಾಗ 2 ಮಾಡೋದಕ್ಕೆ ಹೊರಟಿದ್ರಿ ನೀವು, ಜಸ್ಟಿಸ್ ಫಾರ್ ಅನನ್ಯ ಭಟ್ ಅಂತ. ಎರಡನೆಯ ಭಾಗ ಸೌಜನ್ಯ ಹೆಸರು ಅದಕ್ಕಿದ್ದಂತಹ ಶೆಲ್ಫ್ ಲೈಫ್ ಮುಗಿತಾ ಬಂತು. ಸೆಲ್ಫ್ ಲೈಫ್ ಅಂತ ಒಂದಿರುತ್ತಲ್ಲ, ಯುಟಿಲಿಟಿ ವ್ಯಾಲ್ಯೂ ಅಂತ ಇರುತ್ತಲ್ಲ ಸೌಜನ್ಯದು, ಅದು ಮುಗಿತಾ ಬಂತು. ಮತ್ತೆ ಹೊಸ ಕಥೆ ಬೇಕು, ಮುಂದಿನ ಜೀವನ ನಡಿಬೇಕಲ್ಲ. ಸೌಜನ್ಯಳ ಹೆಸರಿನಲ್ಲಿ 13 ವರ್ಷ ನಡೆಸಿದ್ದಾಯ್ತು, ಮತ್ತೆ ಮುಂದಿನ ಜೀವನೋಪಾಯ ಅನನ್ಯ. ಅನನ್ಯ ಕಷ್ಟಪಟ್ಟು ದುಡಿದ್ರೆ ಗಂಜಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಇದೇನು ಬದುಕಿನ ದಾರಿನ ಇದು? ಬದುಕಿನ ದಾರಿನ ಇದು? ನಿಮ್ ಕನ್ನಡಿ ಹೆಂಗ್ ಮುಖ ನೋಡ್ಕೊತೀರಿ ನೀವು? ನಿಮ್ಮ ಮುಖ ಹೆಂಗ್ ನೋಡ್ಕೊತೀರಿ? ಅಸಹ್ಯ ಅನ್ಸೋದಿಲ್ಲ ನಿಮಗೆ? ಅವನ್ ಯಾರೋ ಒಬ್ಬನ ಕರ್ಕೊಂಡ್ಬಂದು ಅವನಿಗೆ ಭೀಮಾ ಅಂತ ಹೆಸರಿಟ್ಟು ಅದೊಂದು ಪ್ರಹಸನ. ಇಲ್ಲಿ ಸುಜಾತ ಬಂದ್ರೆ ಆಕೆ ಹತ್ರ ಕಥೆ ಹೇಳಿಸಿ ಇನ್ನೊಂದು ಪ್ರಹಸನ. ನಾನು ಕೇಳ್ತಾ ಇದ್ದೀನಿ, ನಿಮ್ಮನ್ನ ಯಾಕೆ ಸುಮ್ಮನೆ ಬಿಡಬೇಕು? ನಿಮ್ಮನ್ನ ಯಾಕೆ ಸುಮ್ಮನೆ ಬಿಡಬೇಕು? ನಿನ್ನೆನೋ ಮೊನ್ನೆನೋ ಸೋಷಿಯಲ್ ಮೀಡಿಯಾ ಲೈವ್ ಬಂದು ಹೇಳಿಲ್ವಾ, ಏ ಹರಿಶ್ಚಂದ್ರ ನುಗ್ಗು ಬಿಡ್ತಾರೆ ಅಂತ. ಯಾಕೆ ನಿಮ್ಮ ಮನೆಗೆ ನುಗ್ಗಬಾರ್ದು? ಯಾಕೆ ನಿಮ್ಮ ಮನೆಗೆ ನುಗ್ಗಬಾರ್ದು? ಜನರ ಭಾವನೆಗಳ ಜೊತೆ ಇಷ್ಟೆಲ್ಲ ಆಟ ಆಡಿ ಇವತ್ತು ನಾನು ಹೋರಾಟಗಾರನಂತೆ ಪೋಸ್ ಕೊಡ್ತಾ ಪೊಲೀಸ್ ಸ್ಟೇಷನ್ಗೆ ಬಂದು ನನ್ನ ಮೇಲೆ ಕಂಪ್ಲೇಂಟ್ ಆಗಿದೆ, ಅರೆಸ್ಟ್ ಮಾಡಿ, ನಿಮ್ಮ ಜೀಪಿನ ಡೀಸೆಲ್ ಪೆಟ್ರೋಲ್ ಖರ್ಚನ್ನು ನಾನು ಉಳಿಸ್ತೀನಿ, ನಾನೇ ಬಂದಿದ್ದೀನಿ, ಅರೆಸ್ಟ್ ಮಾಡಿ. ನಿಮ್ಮದು ಒಂದು ಜೀವನ, ಈ ತರನೂ ಜೀವನ ಮಾಡ್ಬೇಕಾ?
ಇವತ್ತು ಕುತ್ಕೊಂಡು ಅಜ್ಜಿ ಹೇಳ್ತಾ ಇದೆ, ಗಿರೀಶ್ ಮಟ್ಟಣ್ಣವರ ನನ್ನ ಹತ್ರ ಈ ಕಥೆ ಹೇಳಿಸಿದ್ರು ಅಂತ. ಇಲ್ಲದೆ ಹೋಗಿದ್ದರೆ, ನಾವು ಈ ಸುದ್ದಿ ಬೆನ್ನತ್ತದೆ ಹೋಗಿದ್ದರೆ ಇಷ್ಟೊತ್ತಿಗಾಗಲೇ ಅನನ್ಯ ಹೆಸರಿನಲ್ಲಿ ಮುಂದಿನ 1 ವರ್ಷ 2 ವರ್ಷ ಬೇಕಾದ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಿದ್ರಿ ನೀವು. ಯಾರ ಧಾರ್ಮಿಕ ಭಾವನೆಗಳಿಗೆ ಏನಾಗಬೇಕಾಗಿದೆ? ಯೂಟ್ಯೂಬರ್ಗಳು ನಿಮ್ಮನ್ನು ಕೇಳ್ತೀನಿ ನಾನು ಈ ಪ್ರಶ್ನೆ. ಒಂದಷ್ಟು ವ್ಯೂಸ್ಗೆ, ಒಂದಷ್ಟು ಲೈಕ್ಸ್ಗೆ, ಯೂಟ್ಯೂಬ್ನಿಂದ ಸಿಗುವ ಒಂದಷ್ಟು ಕಾಸಿಗೆ ಇಂಥ ಜೀವನ ಮಾಡ್ಬೇಕಾ? ಇಂಥ ಜೀವನ ಮಾಡ್ಬೇಕಾ? ಅದ್ರ ಬದಲು ಎಲ್ಲ ಮೆಜೆಸ್ಟಿಕ್ ಕಡೆ ಬೇಡ, ಮತ್ತೆ ಹೇಳೋದು ಬೇಡ. ಹೌದು, ಒಳ್ಳೆ ಬಾಳ್ರಿ, ಅದು ಒಳ್ಳೆ ಬಾಳು. ಈ ಜೀವನ ಮಾಡ್ಬೇಕಾ? ಎಷ್ಟು ಜನ ಮಾತಾಡಿದ್ರಿ ಅನನ್ಯ ಬಗ್ಗೆ? ಒಬ್ಬನಿಗಾದ್ರೂ ಈ ಅಜ್ಜಿ ಹತ್ರ ನಿಮ್ಮ ಮಗಳೊಂದು ಫೋಟೋ ಕೊಡು ಅಂತ ಕೇಳೋದಕ್ಕಾಯ್ತಾ? ಕೇಳಬೇಕು ಅಂತ ಅನ್ನಿಸ್ತಾ? ನಿಮ್ಮ ಮಗ ಮಾರ್ಕ್ಸ್ ಕಾರ್ಡ್ ತೋರ್ಸಮ್ಮ ಅಂತ ಕೇಳಬೇಕು ಅನ್ನಿಸ್ತಾ? ನಾನು ಜನರಿಗೆ ಹೇಳ್ತೀನಿ, ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಹ್ಯಾಶ್ಟ್ಯಾಗ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು, justice for Soujanya, justice for Ananya. ಸತ್ಯ ಸುಳ್ಳು ಮೆದುಳು ಹೋಗ್ಬಿಟ್ಟಿದ್ಯಾ? ಅದು ಕಾಮನ್ ಸೆನ್ಸ್ ಅನ್ನೋ ಸತ್ತೋಗ್ಬಿಟ್ಟಿದ್ಯಾ? ನಾನು ಈಗ ಕತೆ ಕೇಳಿದಾಗ ಆರಂಭದಲ್ಲಿ ನನಗೂ ಕಣ್ಣೀರು ಬಂತ್ರಿ, ಕಣ್ಣೀರು ಬಂತು. ಈ ಅಜ್ಜಿ ಬಂದು ದಕ್ಷಿಣ ಕನ್ನಡ SP ಆಫೀಸಿನ ನೆಲಕ್ಕೆ ಮುಟ್ಟಿ ನಮಸ್ಕಾರ ಮಾಡಿ ಕಣ್ಣೀರು ಹಾಕೊಂಡು ಬಂದು ಮಾತಾಡುವಾಗ ನನಗೂ ಕಣ್ಣಲ್ಲಿ ಬಂತು. ಛ ಛ ಛ ಛ ಛ, ಎಂಥ ಘೋರ ಅನ್ಯಾಯ ಆಗ್ಬಿಟ್ಟಿದ್ಯಪ್ಪ. ಬಟ್ ನನ್ನ ಮನಸ್ಸಿನಲ್ಲಿ ಮೊಟ್ಟ ಮೊದಲಿಗೆ ಬಂದ ಪ್ರಶ್ನೆ, 4 ಸ್ನೇಹಿತೆಯರ ಜೊತೆ ಧರ್ಮಸ್ಥಳಕ್ಕೆ ಬಂದಿರ್ತಾಳೆ, ಸ್ನೇಹಿತೆಯರು ಅಕ್ಕಪಕ್ಕದ ಊರು, ನಾವು ಮನೆಗೆ ಹೋಗಿ ಬಟ್ಟೆ ತಗೊಂಡ್ಬರ್ತೀವಿ, ನೀನು ಇಲ್ಲೇ ಇರುವಂತ ಕೂಡಿಸಿ ಯಾವ ಸ್ನೇಹಿತರು ಹೋಗ್ತಾರೆ? ನನ್ನಲ್ಲಿ ಮೊದಲಿಗೆ ಬಂದ ಪ್ರಶ್ನೆ ಅದು. ನಮ್ಮ ಮನೆಗೆ ಬಂದು ಕರ್ಕೊಂಡು ಹೋಗೋದಿಲ್ವಾ? ಅನನ್ಯ ಮನೆ ಬಿಟ್ಟು ಹೋಗ್ಬಿಟ್ರಾ? ನಾವು ಬರ್ತೀವಿ ಇಲ್ಲೇ ಕೂತ್ಕೊಂಡಿರ್ತೀನಿ ನೀನು ಅಂತ. ನನ್ನ ಕಾಮನ್ ಸೆನ್ಸ್ಗೆ ಬಂದ ಮೊದಲನೇ ಪ್ರಶ್ನೆ ಅದು. ಆ ಪ್ರಶ್ನೆ ನಿಮ್ಗೆ ಯಾರಿಗೂ ಬರ್ಲಿಲ್ವಾ? ಆ ಪ್ರಶ್ನೆ ಯಾರಿಗೂ ಬರ್ಲಿಲ್ವಾ? ಅವನು ಸಮೀರ ಛತ್ರಿ ಹಿಡ್ಕೊಂಡು ಒಂದು ವಿಡಿಯೋ ಮಾಡ್ತಾನೆ, ಮತ್ತೆ ಮಿಲಿಯನ್ ಗಟ್ಟಲೆ ವ್ಯೂಸು. ಓ, ಇದನ್ನು ಬಿಡಬಾರ್ದು. ಆತ ನೇರವಾಗಿ ಹೇಳ್ತಾನೆ, ನಕಲಿ ದೇವಮಾನವ ಮತ್ತು ಆತನ ತಮ್ಮ ಹರ್ಷೇಂದ್ರ. ನೇರವಾಗಿ ಹೆಸರು ಹೇಳ್ತಾನೆ. ಅಲ್ಲಾನಿಗಾದರೂ ಹೆದರು ಸಮೀರ, ಆತ ನಾಳೆ ದಿನ ಅಂತ್ಯ ದಿನದ ದಿನ ಡೇ ಆಫ್ ಜಡ್ಜ್ಮೆಂಟ್ ಬರ್ತಲ್ಲ, ಆವತ್ತು ಆತ ಕೊಡುವ ಶಿಕ್ಷೆಗಾದ್ರೂ ಹೆದರು, ಬೇರೆ ಯಾವುದಕ್ಕೂ ಹೆದರಬೇಕಾಗಿಲ್ಲ. ಇದೇ ವಿಡಿಯೋ ನಕಲಿ ದೇವಮಾನವ ಮತ್ತು ಆತನ ತಮ್ಮ ಹರ್ಷೇಂದ್ರ ಸೇರ್ಕೊಂಡು ಹೊಡೆದ್ರು ಅಂತ. ಸುಜಾತ ಬೈದ್ಲು ಅಂತ ಹೇಳಿದ್ರೆ, ಬೈದ್ರು ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಅಂತ ಹೇಳಿದ್ರೆ ಇವ್ನು ಹೊಡೆದ್ರು ಅಂತ ಹೇಳ್ತಾನೆ. ನನ್ನ ಮಗಳು ದೇವಸ್ಥಾನದ ಸಿಬ್ಬಂದಿಯ ಜೊತೆ ಒಳಗಡೆ ಹೋಗೋದನ್ನು ನೋಡಿದವರಿದ್ರು ಅಂತ ಸುಜಾತ ಹೇಳಿದ್ರೆ, ಅವನು ಬರ್ತಾನೆ ಗಿರೀಶ್ ಮಟ್ಟಣ್ಣವರು, ರೇಪ್ ಮಾಡಿ ಮರ್ಡರ್ ಮಾಡಿ ಹೂತ್ ಹಾಕೋದನ್ನೇ ನೋಡಿದವರಿದ್ದಾರೆ ಅಂತ ಗಿರೀಶ್ ಮಟ್ಟಣ್ಣವರು ಬರ್ತಾನೆ. ಅದನ್ನೆಲ್ಲ ನಂಬಿಟ್ರಾ ನೀವು? ಒಟ್ಟಾರೆ ಕಥೆಯಲ್ಲಿ ಒಂದು ತಾರ್ಕಿಕವಾದ ಪ್ರಶ್ನೆ ಕೂಡ ನಿಮಗೆ ಬರಲಿಲ್ಲ. ಯಾವನು ಪಾದಯಾತ್ರೆ ಮಾಡೋದಕ್ಕೆ ಹೊರಡ್ತಾನೆ, ಇನ್ಯಾವನು ಇನ್ನೊಂದು ಹೋರಾಟ ಮಾಡ್ತಾನೆ. ನಿಮ್ಮ ನಿಮ್ಮ ಧಾರ್ಮಿಕ ನಂಬಿಕೆಗಳು they were taken for ride, taken for ride. ಮತ್ತೆ ಅವನು ಬರ್ತಾನೆ ನೋಡಿ, ಧರ್ಮಸ್ಥಳ ಜನನೇ ಬರ್ತಾ ಇಲ್ಲ, ಪಾರ್ಕಿಂಗ್ ಖಾಲಿ ಆಗಿದೆ ಅಂತ ವಿಡಿಯೋ ಮಾಡ್ತಾನೆ. ನಾವು ಧರ್ಮಸ್ಥಳದ ಮಂಜುನಾಥನನ್ನ ಪ್ರಶ್ನೆ ಮಾಡ್ತಿಲ್ಲ ಮಾಡ್ತಿಲ್ಲ ಅಂತ ಹೇಳ್ತಾ ಹೇಳ್ತಾನೆ ಏನೆಲ್ಲ ಮಾತಾಡಿದ್ರು. ಈ ಅಜ್ಜಿ ಹೇಳಿಲ್ವಾ ಮಂಜುನಾಥನ ದೇವಸ್ಥಾನಕ್ಕೆ ಕಲ್ಲು ಹೊಡೆದು ದಂಗೆ ಹೇಳಬೇಕು ಅಂತ ಅಜ್ಜಿ ಹೇಳಿಲ್ವಾ? ಸುಜಾತ ಹೇಳಿಲ್ವಾ? ಈ ಕುತ್ಕೊಂಡು ಏನನ್ನೋದು ನಾನು ಮಂಜುನಾಥನ ವಿರುದ್ಧ ಮಾತಾಡಿಲ್ಲ. ನಾನು ದೇಶದಲ್ಲಿ ಒತ್ತಡಗಿಲ್ರಿ, ಪ್ರಪಂಚದಲ್ಲಿ ಇಂಥ ಇನ್ನೊಂದು ಘಟನೆ ನಡೆದಿರ್ಲಿಕ್ಕಿಲ್ಲ ಪ್ರಪಂಚದಲ್ಲೇ. ಇದೆಲ್ಲವನ್ನೂ ನೋಡ್ಕೊಂಡು ಸುಮ್ಮನಿದ್ದೆ ನಾನು. ಸೌಜನ್ಯ ಪ್ರಕರಣದ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಸಂಕಟ ಆಗ್ತಿತ್ತು, ಒಂದೊಂದ್ಸಲ ಸಂಕಟ ಆಗ್ತಿತ್ತು. ಯಾರದ್ದಾದರೂ ಮನೆಯಲ್ಲಿ ಈ ರೀತಿಯಾಗಿ ರೇಪ್ ಅಂಡ್ ಮರ್ಡರ್ ಆದ್ರೆ ಆರೋಪಿಗೆ ಶಿಕ್ಷೆ ಕೊಡಿಸೋದಕ್ಕೆ ಮನೆಯವರು ಓಡಾಡ್ತಾರೆ, ಬದಾಡ್ತಾರೆ, ಶಿಕ್ಷೆ ಆಗ್ಬೇಕು ಅಂತಾರೆ. ಈ ಪ್ರಕರಣದಲ್ಲಿ ಬಿಡುಗಡೆ ಮಾಡಿಸೋದಕ್ಕೆ ಓಡಾಡೋದು, ಬಿಡುಗಡೆ ಮಾಡಿಸೋದಕ್ಕೆ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಆರೋಪಿ ಬಿಡುಗಡೆ ಮಾಡಿಸಬೇಕು? ಧರ್ಮಸ್ಥಳದವರ ಮೇಲೆ ಆರೋಪ ಮಾಡಬಹುದು. ಸ್ಟಿಂಗ್ ಆಪರೇಷನ್ಗಳಲ್ಲಿ ಹೇಳ್ಕೊಂಡ್ರು ಕೋಟ್ಯಂತರ ಖರ್ಚು ಮಾಡಿದ್ವಿ ಅದಕ್ಕೋಸ್ಕರ ಅಂತ. ಯಾವುದಕ್ಕೆ? ಆರೋಪಿನ ಬಿಡುಗಡೆ ಮಾಡಿಸೋದಕ್ಕೆ. ಹಸಿ ಹಸಿ ಸುಳ್ಳುಗಳನ್ನ ಒಂದರ ನಂತರ ಒಂದರಂತೆ ಹೇಳ್ತಾ ಬಂದ್ರು, ಒಂದರ ನಂತರ ಒಂದರಂತೆ ಹಸಿ ಹಸಿ ಸುಳ್ಳುಗಳು. ಧರ್ಮಸ್ಥಳದಲ್ಲಿ ಯಾರು ಸತ್ರು, ಓ ನನ್ನ ಹತ್ರ ಹೇಳಿದ್ರು ಸೌಜನ್ಯ ವಿಷಯದ ಬಗ್ಗೆ ನಾವು ನೋಡಿದ್ವಿ ಅಂತ ಹೇಳ್ತಾ ಬಂದ್ರು. ನೀವು ನಂಬ್ತಾ ಹೋದ್ರಿ, ನಂಬ್ತಾ ಹೋದ್ರಿ. ಯಾರು ಮಂಗಾದ್ರಿ ಇಲ್ಲಿ?
ಅವರ ಜೀವನ ಅದ್ದೂರಿಯಾಗಿದೆ. ಇದೆಲ್ಲ ಸುಳ್ಳು ಹೇಳ್ತಾ ಬಂದವರ ಜೀವನ ಐಷಾರಾಮಿಯಾಗಿದೆ, ಅದ್ದೂರಿಯಾಗಿದೆ. ಅದನ್ನ ಹೋರಾಟ ಅನ್ಕೊಂಡಂತ ನೀವು ಪೆಕರರಾದ್ರಿ, ಮಂಗರಾದ್ರಿ ನೀವು. ಆ ಹೋರಾಟದ ಯಶಸ್ಸು ನನ್ನ ಒಂದೊಂದು ಮಾತಿದೆ, ಕೆಲವರನ್ನ ಎಲ್ಲಾ ಕಾಲ ಮೂರ್ಖರನ್ನಾಗಿಸಬಹುದು, ಎಲ್ಲರನ್ನು ಕೆಲವು ಕಾಲ ಮೂರ್ಖರನ್ನಾಗಿಸಬಹುದು, ಎಲ್ಲರನ್ನೂ ಎಲ್ಲ ಕಾಲ ಮೂರ್ಖರನ್ನಾಗಿ ಮಾಡೋದಕ್ಕಾಗೋದಿಲ್ಲ ಅಂತ. ಬಟ್ 13 ವರ್ಷ ಮಾಡ್ಬಿಟ್ರಲ್ಲ ಇವರು, 13 ವರ್ಷ ಮಾಡ್ಬಿಟ್ರಲ್ಲ. ಸೌಜನ್ಯ ಕೇಸ್ ಡೆಡ್ ಎಂಡಿಗೆ ಬಂತು ಅನ್ನೋದನ್ನ ಎಲ್ಲರೂ ಒಪ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಹೊಸ ಕೇಸ್ ಬೇಕು ಬಂತದು, ಹೆಣ ಹುಟ್ಟಿದೀನಿ ಅನ್ನೋಂಗಿಲ್ಲ. ಈ ಅಜ್ಜಿನ ಕರ್ಕೊಂಬಂದು ಕಥೆ ಹೇಳಿಸೋದು, ಅಜ್ಜಿನ ಕರ್ಕೊಂಬಂದು ಕಥೆ ಹೇಳಿಸೋದು, ಇದನ್ನೆಲ್ಲ ಮಾಡಿದವರನ್ನು ಸುಮ್ಮನೆ ಬಿಡ್ಬೇಕಾ? ಹೆಲ್ಬಿ ಪ್ರಾಮಾಣಿಕವಾಗಿ ಸುಮ್ಮನೆ ಬಿಡ್ಬೇಕಾ? ಒಂದು ಮುಖವಾಡ ಕಳಚಿದ್ದೇವೆ, ಒಂದು ಪ್ರೊಪಗಂಡನ, ಇದು ಪ್ರೊಪಗಂಡ ಅಂತ ಪ್ರೂವ್ ಮಾಡಿ ತೋರಿಸಿದ್ದೇವೆ. ಧರ್ಮಸ್ಥಳದ ವಿರುದ್ಧ 13 ವರ್ಷಗಳಿಂದ ಅಭಿಯಾನ ನಡೆಸ್ತಾ ಹೊಟ್ಟೆ ಹೊಡೆದುಕೊಳ್ತಾ ಇದ್ದಂಥ ತಂಡವೊಂದನ್ನ ಸಾಕ್ಷಿ ಸಮೇತ ಎಕ್ಸ್ಪೋಸ್ ಮಾಡಿದ್ದೇವೆ, ಸಾಕ್ಷಿ ಸಮೇತ ಎಕ್ಸ್ಪೋಸ್ ಮಾಡಿದ್ದೇವೆ. ಆ ತಂಡಕ್ಕೆ ನಾನು ಹೇಳೋದಿಷ್ಟೇ, ಕಷ್ಟಪಟ್ಟು ದುಡಿದು ಜೀವನ ಮಾಡಿ, ಕಷ್ಟಪಟ್ಟು ದುಡಿದು ಜೀವನ ಮಾಡಿ. ಕಂಡವರ ಮನೆಯ ಕಣ್ಣೀರು ನಿಮಗೆ ಜೀವನೋಪಾಯಕ್ಕೆ ದಾರಿ ಆಗೋದು ಬೇಡ. ಅಂಥ ಬಾಳು ಬಾಳೋದಕ್ಕಿಂತ ಕೆರಳು ಬಾವಿನ ನೋಡ್ಕೊಳ್ಳೋದು ಒಳ್ಳೆಯದು, ಕೆರಳು ಬಾವಿನ ನೋಡ್ಕೊಳ್ಳೋದು ಒಳ್ಳೆಯದು. ಇದು ಒಂದು ಜೀವನ, ಇಂಥ ಜೀವನ ಮಾಡಬೇಕಾ? ಅಸಹ್ಯ ಇದು, ಅಸಹ್ಯ. ರಾಜ್ಯದ ಜನರಿಗೆ ಕೇಳ್ತಾ ಇದ್ದೀನಿ, ಇವ್ರನ್ನ ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡಬೇಕು ಇವರನ್ನ? ಧರ್ಮಸ್ಥಳದ ಹೆಸರು ಆಗಬಾರದ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಚಾನೆಲ್ಗಳಲ್ಲಿ ಸುದ್ದಿ ಆಗುವ ಹಂಗೆ ಮಾಡಿದ್ರಲ್ಲ. ಕೋಟ್ಯಂತರ ಜನ ಧರ್ಮಸ್ಥಳಕ್ಕೆ ಹೋಗ್ಬಿಡ್ತಾರೆ ಅಂತ ಗಿರೀಶ್ ಮಟ್ಟಣ್ಣವರ್ ನನ್ನ ವಿಡಿಯೋದಲ್ಲಿ, ಕೋಟ್ಯಂತರ ಜನ ಹೋಗ್ಬಿಡ್ತಾರೆ, ಹರ್ಷೇಂದ್ರನ್ನ ಕಾಲರ್ ಹಿಡಿದು ಹಾಕೊಂಡ್ಬರ್ತಾರೆ ಅಂತ. ಈಗ ಏನ್ ಮಾಡ್ಬೇಕು? ಏನ್ ಮಾಡ್ತೀರಿ ಗಿರೀಶ್ ಮಟ್ಟಣ್ಣವ್ರೆ? ಏನ್ ಮಾಡ್ತೀರಿ ಆ ಸಮೀರಂಗೆ? ಈ ಅಜ್ಜಿ ಕೊಟ್ಟ ಫೇಕ್ ಫೋಟೋಗೆ ಪೆನ್ನಿನಲ್ಲಿ ಬಿಂದಿ ತೆಗೆದು, ಬಿಂದಿ ಬರೆದು ರಾಜ್ಯದ ಜನರ ಎದುರು ತೋರಿಸುವ ಹಂಗೆ ಮಾಡಿದ್ನಲ್ಲ, ಏನ್ ಮಾಡ್ತೀರಿ ಆ ಸಮೀರಂಗೆ? ಇದು ಸತ್ಯ.